वो हमारे देश पर।
ಐತಿಹಾಸಿಕ ತೀರ್ಪು ಈಗ ಆಲ್ರೆಡಿ ಹೊರಬಿದ್ದಿದೆ, ಅದನ್ನ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ತೀರ್ಪು ಬಂದಿದೆ ಅಂತ. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಈಗ ಅತಿಥಿಯೊಬ್ರು ಜಾಯಿನ್ ಆಗ್ತಾ ಇದ್ದಾರೆ, ಅವರನ್ನ welcome ಮಾಡ್ಕೊಳ್ತೀನಿ. ಗುರುಸಿದ್ಧ ಯೋಗ ರಾಜೇಂದ್ರ ಸ್ವಾಮೀಜಿಗಳು ಮೂರು ಸಾವಿರ ಮಠದವರು, ಅವರು ನಮ್ ಜೊತೆ ಜಾಯಿನ್ ಆಗ್ತಾ ಇದ್ದಾರೆ, ಅವರನ್ನ welcome ಮಾಡ್ತೀನಿ. ನಮಸ್ಕಾರ ಗುರುಗಳೇ, ಏನ್ ಹೇಳ್ತೀರಾ, ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು?
ಈ ತೀರ್ಪು ನಮಗೆ ಸಂತೋಷವನ್ನು ಉಂಟು ಮಾಡಿದೆ. ಇದನ್ನು ನಾವು ಸ್ವಾಗತಿಸ್ತೇವೆ. ಶತಮಾನಗಳಷ್ಟು ಹಳೆಯದಾದಂತಹ ಈ ತೀರ್ಪನ್ನು supreme court ತನ್ನ ಮಹಾ ತೀರ್ಪಿನಲ್ಲಿ ಈ ರೀತಿಯಾಗಿ ಅಭಿಪ್ರಾಯ ವ್ಯಕ್ತಪಡಿಸಿ ತೀರ್ಮಾನವನ್ನು ಕೊಟ್ಟಿರ್ತಕ್ಕಂಥದ್ದು ನಾವು ಅದನ್ನು ಸ್ವಾಗತಿಸ್ತೇವೆ. ಇಂಥ ಸಂದರ್ಭದಲ್ಲಿ ನಾವು ಬಹಳ ಸೌಹಾರ್ದತೆಯನ್ನು ಕಾಪಾಡ್ಕೋಬೇಕಾಗ್ತದೆ. ಇದು ಯಾರದ್ದು ಹಿಂದೂಗಳ ಗೆಲುವು, ಮುಸ್ಲಿಮರ ಸೋಲು ಅಂತ ನಾವು ಭಾವಿಸಬಾರದು. ನಾವು ಹಿಂದೂಗಳ ಒಂದು ಪರವಾಗಿ ಬಂದಿರತಕ್ಕಂಥ ಈ ತೀರ್ಪಿನಲ್ಲಿ ನಾವು ವಿಜಯೋತ್ಸವದ ಒಂದು ವಿಚಾರದಲ್ಲಿ ಹೊರಗಡೆ ಯಾವುದೋ ಬೇರೆ ಬೇರೆ ಗಲಾಟೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಆ ವಿಜಯೋತ್ಸವವನ್ನು ಅತ್ಯಂತ ಸೌಹಾರ್ದ ಅಂತಂದ್ರೆ ನಮ್ಮ ಮನೆ ಒಳಗನೆ ದೀಪವನ್ನು ಹಚ್ಚಿ ಮನೆಯ ದೇವರಿಗೆ ದೀಪವನ್ನು ಬೆಳಗಿಸುವುದರ ಮುಖಾಂತರ ಈ ವಿಜಯೋತ್ಸವವನ್ನು ಆಚರಿಸಬೇಕು. ಮತ್ತೊಬ್ಬರ ಮನಸ್ಸಿಗೆ ನೋವಾಗುವ ರೀತಿಯಲ್ಲಿ ನಡ್ಕೋಬಾರ್ದು. ಈ ಮೂಲಕ ನಮ್ಮಲ್ಲಿ ಶಾಂತತೆಯನ್ನ ನಾವು ಕಾಯ್ಕೋಬೇಕು ಅಂತೇಳಿ ನಾನು ಅಭಿಪ್ರಾಯ ಪಡ್ತೇನೆ.
ಈ ತರ ಒಂದು ತೀರ್ಪು ಬರುತ್ತೆ ಅಂತ ನಿರೀಕ್ಷೆ ಇತ್ತ ನಿಮ್ಮಲ್ಲಿ?
ಈ ರೀತಿಯಾದಂಥ ತೀರ್ಪು ಬರುವ ನಿರೀಕ್ಷೆ ನಾವು ಹಲವಾರು ಸಾರಿ ಮಾಡಿದ್ರು ಕೂಡ ಅಂತ್ಯವಾಗಿ ಅಂತಿಮವಾಗಿ ನಾವು ನ್ಯಾಯಾಲಯದ ಒಂದು ಆದೇಶವನ್ನೇ ನಾವು ಅವಲಂಬಿಸಬೇಕಾಗುತ್ತದಲ್ಲ.
ಓಕೆ, ಸೊ ನಿರೀಕ್ಷೆ ಏನಿದ್ರು ತೀರ್ಪು ಬಂದಿದ್ದನ್ನ ಒಪ್ಕೊಳ್ಳೇಬೇಕು ಅಂತ ಹೇಳ್ತಾ ಇದ್ದೀರಾ. ಎಸ್, ನೋಡಿದ್ರಿ ಮೂರು ಸಾವಿರ ಮಠದ ಶ್ರೀಗಳು ಏನ್ ಮಾತನಾಡ್ತಾ ಇದ್ರು ಅಂತ. ಇನ್ನೂ ಕೂಡ ನಮ್ ಜೊತೆ ಸಾಕಷ್ಟು ಜನ ಗೆಸ್ಟ್ಗಳು ಇದ್ದಾರೆ, ಅವ್ರನ್ನೂ ಕೂಡ welcome ಮಾಡ್ಕೊಳ್ತೀನಿ. ಇಲ್ಲಿ ಪ್ರಮುಖವಾಗಿ ತೀರ್ಪು ಏನ್ ಬರುತ್ತೆ, ಏನಾಗುತ್ತೆ, ಯಾರ ಪರವಾಗಿ ಬರುತ್ತೆ, ಈ ರೀತಿಯಾದಂತ ನಿರೀಕ್ಷೆಗಳು ಏನಿತ್ತು, ಆ ಎಲ್ಲಾ ನಿರೀಕ್ಷೆಗಳು ಏನಿತ್ತು ಅದೆಲ್ಲವಕ್ಕೂ ಕೂಡ ಈಗ ಉತ್ತರ ಕೊಟ್ಟಿದೆ supreme court. ವಿವಾದಿತವಾಗಿದ್ದಂತ ಎರಡು ಪಾಯಿಂಟ್ ಏಳು ಏಳು ಎಕರೆ ಜಮೀನು ಏನಿತ್ತು, ವಿವಾದಿತ ಜಾಗ, ಎಪ್ಪತ್ತು ವರ್ಷಗಳಿಂದ ವಿವಾದವನ್ನ ಹುಟ್ಟು ಹಾಕಿದ್ದಂತ ಜಾಗವನ್ನ ಈಗ ಹಿಂದೂಗಳಿಗೆ ಬಿಟ್ಟು ಕೊಡಲಾಗಿರುವಂತದ್ದು. ಇನ್ನ ಅಯೋಧ್ಯೆಯಲ್ಲೇ ಅಯೋಧ್ಯೆ ಇದ್ರಲ್ಲೇನೆ ಐದು ಎಕರೆ ಜಾಗವನ್ನ ಸುನ್ನಿ ವಕ್ಫ್ ಬೋರ್ಡ್ಗೆ ಬಿಟ್ಕೊಡ್ಬೇಕು, ಎಲ್ಲಾದ್ರೂ ಜಾಗವನ್ನ ಗುರುತಿಸಿ ಅಲ್ಲಿನ ಉತ್ತರ ಪ್ರದೇಶ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಆ ಜಾಗವನ್ನ ಕೊಡಬೇಕು ಅಂತ ಕೂಡ ಹೇಳಿರುವಂತದ್ದು. ಇಲ್ಲಿ ರಾಮ ಜನ್ಮಭೂಮಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಟ್ರಸ್ಟ್ ಅನ್ನ ರಚನೆ ಮಾಡಿ ಮೂರು ತಿಂಗಳ ಒಳಗೆ ಅವರ ಆ ಒಂದು ಟ್ರಸ್ಟ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೆಲ್ಲ ರೀತಿಯಾದಂತ ಏನು ತೀರ್ಪು ಕೊಟ್ಟಿದೆ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನುವ ಒಂದು ಸೂಚನೆಯನ್ನ ಕೂಡ ಕೊಟ್ಟಿದೆ. ಎಸ್, ಇದ್ರ ಬಗ್ಗೆನೂ ಇನ್ನೊಂದು ರಿಯಾಕ್ಷನ್ ತಗೊಳ್ತೀನಿ ಆ ಶ್ರೀಗಳ ಹತ್ರ. ಎಸ್, ಶ್ರೀಗಳೇ, ನೋಡ್ತಾ ಇದ್ರಿ ಒಂದು ಟ್ರಸ್ಟ್ ಅನ್ನ ರಚನೆ ಮಾಡಲಾಗಿದೆ, ಮತ್ತೊಂದ್ ಕಡೆ ಕೇಂದ್ರ ಸರ್ಕಾರಕ್ಕೆ ಗಡುವನ್ನ ಕೂಡ ನೀಡಲಾಗಿರುವಂತದ್ದು. ಮೂರು ತಿಂಗಳೊಳಗೆ ಎಲ್ಲವನ್ನೂ ಕೂಡ ಮುಗಿಸ್ಬೇಕು, ಕಾರ್ಯರೂಪಕ್ಕೆ ತರಬೇಕು ಅಂತ. ಇದೆಲ್ಲದಕ್ಕೂ ಅಂತ್ಯ ಅಂತ ಹೇಳ್ತೀರಾ?
ಆ, ಇದು ಸುಪ್ರೀಂ ಕೋರ್ಟಿನ ನಿರ್ದೇಶನ ಬಹಳ ಮಹತ್ವದ್ದಲ್ಲ, ಅದನ್ನು ನಾವು ಪಾಲಿಸಬೇಕು. ಸೆಂಟ್ರಲ್ ಗೌರ್ಮೆಂಟು ಇದನ್ನು ಆದಷ್ಟು ಬೇಗನೆ ಅತ್ಯಂತ ಪ್ರಾಮಾಣಿಕತೆಯಿಂದ, ಅಷ್ಟೇ ನಿಷ್ಠೆಯಿಂದ ಕೊಟ್ಟಿರ್ತಕ್ಕಂಥ ಗಡುವಿನೊಳಗೆ ಪೂರೈಸಬೇಕಾದಂಥದ್ದು ಅದು ಕರ್ತವ್ಯವಾಗಿದೆ. ಆದ್ದರಿಂದ ಪೂರೈಸಬೇಕು. ಆ ಆ ನಿಟ್ಟಿನಲ್ಲಿ ಇದಕ್ಕೆ ಸಂಪೂರ್ಣವಾದ ಒಂದು ಇದನ್ನ ಮಂಗಲವನ್ನ ನಾವು ಹಾಡಬೇಕಾಗುತ್ತೆ.
ಎಸ್, ಇಲ್ಲಿ ಪ್ರಮುಖವಾಗಿ ನೋಡ್ತಾ ಇದ್ವಿ, ಈ ತೀರ್ಪು ಪ್ರಕಟ ಆಗ್ಲಿಕ್ಕೂ ಮುಂಚೆ ಎಲ್ಲರೂ ಕೂಡ ಅಂದ್ಕೊಂಡಿದ್ದು ಇದೊಂದು ಜನರೇಷನ್ಗಳು ಚೇಂಜ್ ಆಗ್ತಾ ಇದೆ. ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಬಾಬರಿ ಮಸೀದಿಯನ್ನ ಕಟ್ಟಿದ್ದಂಥದ್ದು, ನಾನೂರ ತೊಂಬತ್ತೆರಡು ವರ್ಷಗಳ ವಿವಾದ ಇವತ್ತು ಅಂತ್ಯ ಆಗ್ತಾ ಇದೆ. ಸೊ ಹೀಗಾಗಿ ಜನರೇಷನ್ ಚೇಂಜ್ ಆದ್ರೂ ಕೂಡ ಇದೆಲ್ಲೋ ಒಂದ್ ಕಡೆ ಕಪ್ಪು ಚುಕ್ಕೆ ಅದೇ ರೀತಿಯಾಗಿ ಉಳಿದು ಬಿಟ್ಟಿತ್ತು. ಈಗಿನ ಜನರೇಷನ್ಗೂ ಕೂಡ ಇದೆಲ್ಲೋ ಒಂದ್ ಕಡೆ ಪ್ರಾಬ್ಲಮ್ ಆಗ್ಬಿಡುತ್ತೆ ಅನ್ನುವ ಲೆಕ್ಕಾಚಾರ ಇತ್ತು. ಈಗ ಅದೆಲ್ಲವೂ ಮುಗಿಯುತ್ತೆ ಅಂತ ಅನ್ಸುತ್ತಾ ಹಾಗಾದ್ರೆ?
ಖಂಡಿತವಾಗಿಯೂ ಮುಗೀತದೆ.
ಸೊ ನೋಡಿದ್ರೆ ಇದು ಶ್ರೀಗಳ ರಿಯಾಕ್ಷನ್. ಶ್ರೀಗಳು ಹೇಳ್ತಾ ಇದ್ದಿದ್ದಂಥದ್ದು ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು, ಇನ್ನು ತೀರ್ಪನ್ನ ಎಲ್ಲರೂ ಕೂಡ ಸ್ವಾಗತಿಸಬೇಕು, ಎಲ್ಲರೂ ಕೂಡ ಒಪ್ಕೊಳ್ಬೇಕು. ಸರ್ವೋಚ್ಚ ನ್ಯಾಯಾಲಯ ಈ ಒಂದು ತೀರ್ಪನ್ನ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಅದ್ಯಾರ ಪರವಾಗಿ ಬಂದಿದೆ ಅನ್ನೋದಕ್ಕಿಂತ ನಾವು ಆ ತೀರ್ಪನ್ನ ಗೌರವಿಸಬೇಕು ಅಂತ ಹೇಳ್ತಾ ಇದ್ರು. ಎಪ್ಪತ್ತು ವರ್ಷಗಳಿಂದ ಸುಪ್ರೀಂ ಕೋರ್ಟ್ ನಲ್ಲಿ ಇತ್ತು, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಿಂದ ಇದ್ದಂತಹ ಈ ಒಂದು ವಿವಾದಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ಪಂಚಪೀಠದಲ್ಲಿ ಈಗ ತೀರ್ಪು ಹೊರಬಿದ್ದಿರುವಂತಹ ಹಿನ್ನೆಲೆಯಲ್ಲಿ ರಂಜನ್ ಗೊಗೊಯ್ ಅವರು ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದ ಐವರು ಸದಸ್ಯರ ಪೀಠ ಇವತ್ತು ತೀರ್ಪನ್ನ ಕೊಟ್ಟಿರುವಂತದ್ದು. ಈಗ ಉಳಿದಿರುವಂತಹ ಗೆಸ್ಟ್ ಗಳನ್ನ ಕೂಡ welcome ಮಾಡ್ಕೊಳ್ತೀನಿ ನಾನು. ಈಗ ನಮ್ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ ಎನ್ ಡಿ ಮುಲ್ಲಾ ಅವರು, ರಿಟೈರ್ಡ್ ಡಿ ಸಿ ಪಿ, ನಮ್ ಜೊತೆ ಈ ಒಂದು ಚರ್ಚೆಯಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್, ಚರ್ಚೆಗೆ ಸ್ವಾಗತ. ಸೊ ಇನ್ನೊಂದ್ ಕಡೆ ಶಂಕರಪ್ಪ ಅವರು ಹಿರಿಯ ವಕೀಲರು ಹಾಗೆ ಜನಪಂಥ ಸಂಸ್ಥಾಪಕರು, ಅವರು ಕೂಡ ನಮ್ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಸರ್, ಸ್ವಾಗತ ನಿಮ್ಗೂ ಕೂಡ. ಹಾಗೆ ಫಟಾಫಟ್ ಶ್ರೀನಿವಾಸ್ ಅವರು ನಮ್ ಜೊತೆನೆ ಇದ್ದಾರೆ, ಅವರು ಕೂಡ ಮಾತನಾಡ್ತಾ ಇದ್ದಾರೆ ಚರ್ಚೆಯಲ್ಲಿ. ಎಸ್, ಫಸ್ಟ್ನೇದಾಗಿ ನಾನು ಎನ್ ಡಿ ಮುಲ್ಲಾ ಅವರ ಬಳಿ ರಿಯಾಕ್ಷನ್ ಪಡ್ಕೊಳ್ತೀನಿ. ಸರ್, ಏನ್ ಹೇಳ್ತೀರಾ ಈ ತೀರ್ಪಿನ ವಿಚಾರಕ್ಕೆ ಸಂಬಂಧಪಟ್ಟ?
ಸಿ ಫಸ್ಟ್ ಆಫ್ ಆಲ್ ಇದರಲ್ಲಿ ಯಾವ ಥರದ್ದು ಡಿಸ್ಪ್ಯೂಟು ಬರ್ಕೂಡ್ದು. ಯಾಕಂದ್ರೆ ಕಾನ್ಸ್ಟಿಟ್ಯೂಷನಲಿ ನಮ್ಮ ದೇಶದಲ್ಲಿ ಯಾವ supreme court ಸುಪ್ರೀಂ ಆಗಿರೋದು. ಆದ್ದರಿಂದ ಇದೆಲ್ಲರೂ ಸ್ವಾಗತ ಮಾಡಲೇಬೇಕು ಮತ್ತು ಇದಕ್ಕೆ ಮರ್ಯಾದೆ ಕೊಡಬೇಕು. ಒಂದು ಇಲ್ಲಿ ಕೆಲವೊಬ್ಬರಿಗೆ ಯಾವುದೇ ಒಂದು ಡಿಸ್ಪ್ಯೂಟ್ ಇದ್ರೆ ಒಂದು ಗ್ರೂಪಿಗೆ ಅಥವಾ ಒಂದು ಪಕ್ಷಕ್ಕೆ ಒಂದು ಸ್ವಲ್ಪ ನೋವಾಗ್ತದೆ, ಒಂದು ಪಕ್ಷಕ್ಕೆ ಸ್ವಲ್ಪ ಖುಷಿ ಆಗ್ತೈತೆ. ಆ ಖುಷಿನ ಎಕ್ಸ್ಪ್ರೆಷನ್ನ ಕಡಿಮೆ ಮಾಡಿಕೊಂಡು ಆ ತಮಗೆ ಆಗಿರುವ ಒಂದು ಅಂತ ಫೀಲಿಂಗ್ನ, ಅನ್ಯಾಯದ ಫೀಲಿಂಗ್ ಆಗಲಿ ಅಥವಾ ದುಃಖದ ಫೀಲಿಂಗ್ ಆಗಲಿ ಅಥವಾ ಡಿಪ್ರೈವೇಷನ್ ಫೀಲಿಂಗ್ ಆಗಲಿ, ಅದನ್ನ ಹತ್ತಿಕ್ಕೊಂಡು ಈ ಸುಪ್ರೀಂ ಕೋರ್ಟ್ಗೆ ಮರ್ಯಾದೆ ಕೊಟ್ಟು ಮುಂದೆ ಅದಕ್ಕೆ ಆ ಸುನ್ನಿ ಬೋರ್ಡ್ನವ್ರು ಹೇಳ್ತಾ ಇದ್ದಾರೆ ನಾವು ರಿವ್ಯೂ ಪಿಟಿಷನ್ ಹೋಗ್ತೇವೆ ಅಂತ. ಅದು ಸೆಕೆಂಡ್ರಿ, ಅದು ಹೋಗ್ಲಿ, ಅದು ಒಂದು ಕಾನೂನಿದು ಒಂದು ಹಂತ, ಅದಕ್ಕೆ ಹೋಗ್ಲಿ. ಬಟ್ ಇದನ್ನ ಪಬ್ಲಿಕ್ ಆಗಿ ಎಕ್ಸ್ಪ್ರೆಸ್ ಮಾಡ್ದೇನೆ ನಾವೆಲ್ಲ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕು. ಇದೆಲ್ಲ ಸ್ವಾಗತಾರ್ಹ ಅಂತಾನೆ ತಿಳ್ಕೊಂಡು ನಮ್ಮ ಬಿಹೇವಿಯರ್ ಬರಬೇಕು.
ಓಕೆ, ಶಂಕರಪ್ಪ ಅವರೇ, ನಿಮ್ಮ ಫಸ್ಟ್ ರಿಯಾಕ್ಷನ್. ಯಾಕಂದ್ರೆ ಎಪ್ಪತ್ತು ವರ್ಷಗಳಿಂದ ಸುದೀರ್ಘವಾಗಿ ವಿವಾದ ಕೋರ್ಟ್ ಮೆಟ್ಟಿಲೇರಾದ್ಮೇಲೆ ಯಾವಾಗ ತೀರ್ಪು ಬರುತ್ತೆ, ಯಾವಾಗ ಅಂತ್ಯ ಆಗುತ್ತೆ ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇತ್ತು.
ನೋಡಿ, ಮೊದಲಿಗೆ supreme court ಆದೇಶವನ್ನು ನಾವು ಸ್ವಾಗತ ಮಾಡಬೇಕು. ನೀವು ಅದನ್ನು ವಿರೋಧ ಮಾಡಲಿಕ್ಕೂ ಆಗೋದಿಲ್ಲ ಈಗ.
ಹ್ಮ್ ಹ್ಮ್
ಯಾಕಂದರೆ ಈ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಅತ್ಯಂತ ಪ್ರಬುದ್ಧವಾಗಿ supreme court ಆದೇಶನ ಅಂತಿಮ, ಬೇರೆ ಯಾವುದೋ ಸಬಾರ್ಡಿನೇಟ್ ಕೋರ್ಟ್ಸ್ಗಳ ಆದೇಶಗಳಿಗಿಂತ ಸುಪ್ರೀಂ ಕೋರ್ಟ್ನ ಆದೇಶ ಈ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಭಾರತದ ಸಂವಿಧಾನದಡಿಯಲ್ಲಿ ಅದೇ ಅಂತಿಮ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತು ವಿಶೇಷವಾಗಿ ಇದರಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಈ ವಿವಾದಗಳಿಗೆ ಅವಕಾಶ ಮಾಡಿಕೊಡ್ದೇನೆ ಮಾನ್ಯ ಚೀಫ್ ಜಸ್ಟಿಸ್ ಅವರು ಪ್ರತ್ಯೇಕವಾಗಿ ಏನು ಜಡ್ಜ್ಮೆಂಟ್ ಪ್ರೊನೌನ್ಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಲಾ ಅಂಡ್ ಆರ್ಡರ್ನ ಯಾವ ರೀತಿ ನೀವು ವ್ಯವಸ್ಥಿತವಾಗಿ ಬ ರೆಡಿ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥ ಒಂದು ಮಾತನ್ನು ನೀವು ಲಾ ಅಂಡ್ ಆರ್ಡರ್ ರೆಡಿ ಮಾಡ್ಕೊಂಡು ಜನಸಾಮಾನ್ಯರು ಪ್ರತಿಯೊಬ್ಬರು ಪ್ರತಿಯೊಬ್ಬರೂ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಇವತ್ತು ಕೊಟ್ಟಿರ್ತಕ್ಕಂಥ supreme court ಆದೇಶ supreme court ಆದೇಶವನ್ನು ಗೌರವಿಸುವಂಥ ನಾವೆಲ್ಲ ಕೆಲಸ ಇವತ್ತಿನ ದಿವಸ ಮಾಡಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯ ಇದೆ. ಯಾಕಂದರೆ ಇವತ್ತು ನಮ್ಮ ದೇಶಕ್ಕೆ ನೀವು ಗಮನಿಸಿದಾಗ, ಇತಿಹಾಸವನ್ನು ಗಮನಿಸಿದಾಗ ಆರ್ಯರು, ಡಚ್ಚರು, ಫ್ರೆಂಚರು, ಇಂಗ್ಲೀಷರು ಅನೇಕ ಜನ ಬಂದು ನಮ್ಮನ್ನು ಲೂಟ್ ಮಾಡ್ಕೊಂಡು ಹೋಗಿದ್ದಾರೆ. ಅಂಥವ್ರನ್ನೇ ನಾವು ಕ್ಷಮಿಸ್ಬಿಟ್ಟಿದ್ದೀವಿ. ಅವ್ರ ಜೊತೆ ಅಂತಾರಾಷ್ಟ್ರೀಯ ಸಂಬಂಧಗಳನ್ನು ಇವತ್ತು ಬೆಳೆಸ್ಕೊತಾ ಇದ್ವಿ. ಮತ್ತು ನಮ್ಮ ಜೊತೆಗೂ ಬಹಳ ಅದ್ಭುತವಾಗಿ ಒಳ್ಳೆ ಸಂಬಂಧಗಳನ್ನು ನಮ್ಮ ಅಭಿವೃದ್ಧಿಗೂ ಸಹ ಅವರವರ ಅಭಿವೃದ್ಧಿಗೂ ಬೆಳೆಸ್ಕೊತಾ ಹೋಗ್ತೀವಿ. ಇಂಥ ಸಂದರ್ಭದಲ್ಲಿ ನಮ್ಮಲ್ಲೇ ನಮ್ಮಲ್ಲೇ ಇರ್ತಕ್ಕಂಥ ಒಂದು ಸಮುದಾಯಗಳು ಅಥವಾ ಧರ್ಮಗಳನ್ನು ನಾವು ಗೌರವಿಸೋದಿಲ್ವೇ? ಸೊ ಇದು ನಾನು ಒಂದು ಮಾತನ್ನು ಹೇಳ್ಬಿಡ್ತೀನಿ, ಒಂದೇ ಒಂದೇ ಒಂದು ಮಾತನ್ನು ಹೇಳ್ಬಿಡ್ತೀನಿ.
ಸರ್ ಮಾತಾಡ್ತೀನಿ ಯು ಪಿ. ಓಕೆ.
ಗೆದ್ದವನು ಸೋತ, ಸೋತವನು ಸತ್ತ ಅಂತಕ್ಕಂಥದ್ದು ಅಷ್ಟೇ ಇದ್ರ ಪರಿಣಾಮ, ಇನ್ನೇನು ಆಗೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಎಲ್ಲರೂ ಸಹ ಇವತ್ತು ಒಬ್ಬ ಪರಸ್ಪರ we must give respect for other sentiments, ಇನ್ನೊಬ್ಬರ ಅಭಿಪ್ರಾಯಗಳಿಗೆ ಭಾವನೆಗಳಿಗೆ ಪರಸ್ಪರ ಗೌರವ ಕೊಟ್ಕೊಂಡು ಜೀವನ ಮಾಡಿದ್ದಾದ್ರೆ ಈ ರೀತಿಯಾಗಿರ್ತಕ್ಕಂಥ ಆದೇಶಗಳಿಗೆ ನಾವು ಗೌರವ ಕೊಟ್ಟಂಗಾಗುತ್ತೆ, ವಿಶೇಷವಾಗಿ ಮಾನವೀಯತೆಗೆ ಗೌರವ ಕೊಟ್ಟಂಗಾಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
S, ಹೌದು. ಎಸ್, ಈಗ.